ಏನಂದ್ರೆ ತತ್ವಶಾಸ್ತ್ರದ ಉದ್ದೇಶ ಇರೋದೇ ಬದಲಾವಣೆಗೆ.
ಅದರಿಂದ ಸತ್ಯ ಯಾವುದು ಅಂತಂದರೆ ಆಚರಣೆಯಲ್ಲಿ ಯಾವ ಪ್ರಯೋಗಾತ್ಮಕವಾಗಿ ಸಿದ್ಧಿಸಲ್ಪಟ್ಟಿದೆಯೋ ಅದು ಸತ್ಯ. ಆದರೆ ಇಡೀ ಸಮಾಜಕ್ಕೆ ಅನ್ವಯವಾಗುವಂಥ ಒಂದು ಮೌಲಿಕತೆಯನ್ನು ಕಂಡುಹಿಡಿತೀರ, ನಿಮ್ಮ ಮನಸ್ಸು ಪ್ರಶ್ನೆ ಹಾಕತಕ್ಕಂಥದ್ದು ಅನಗತ್ಯ ಅನ್ನೋ ಒಂದು ನೆಲೆಯಲ್ಲಿ ನಿಮ್ಮನ್ನು ಕೂಡಿಸುತ್ತೆ ಕಡೆ ಕರ್ಕೊಂಡು.
ಹ್ಮ್ ಹ್ಮ್
ಅದಕ್ಕೆ ಯಾವ ರೀತಿಯಲ್ಲೂ ಕೂಡ ಒಂದು ಉತ್ತಮವಾದಂಥ ಮಾರ್ಗದರ್ಶನ ಭಗವದ್ಗೀತೆಯಲ್ಲಿ ಇಲ್ಲ.
ಹ್ಮ್
ಅವನು ನ್ಯೂಕ್ಲಿಯರ್ ಇದನ್ನು ಮಾಡಿದಾಗ ಓಪನ್ಹೈಮರು ಭಗವದ್ಗೀತೆ ವಾಕ್ಯ ಹೇಳ್ಬಿಡು, ಓ ಭಗವದ್ಗೀತೆ ವಾಕ್ಯ ಎಲ್ಲ ವಿನಾಶ ಮಾಡೋದಕ್ಕೆ ಬಂದಿದ್ದೇನೆ ನಾನು, ಮೌಲಿಕವಾದ್ದೇನು ಅಂತ ಗುರುತಿಸ್ಬಿಟ್ಟು ಅದನ್ನು ಹೇಳೋದ್ರ ಬದಲು ಹಾ ಹಾ ಹೂ ಹೂ ಅಂತ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗೋದ್ರಿಂದ ಭಗವದ್ಗೀತೆಗೆ ಶ್ರೇಯಸ್ಸುಂಟಾಗೋದಿಲ್ಲ.
ಹ್ಮ್. ಸರಿಗ ಇವತ್ತು ಕೂಡ ನೀವು ಹೇಳಿದ ರೀತಿಯಲ್ಲೇ ಒಂದು ಭಕ್ತಿ ಅನ್ನೋದಕ್ಕಿಂತ ಒಂದು ಅಂಧಭಕ್ತಿಯನ್ನ ನಮ್ಮ ಆಳುವವರು ಪ್ರಾಯೋಜನೆ ಮಾಡ್ತಾ ಇದ್ದಾರೆ. ಕಳೆದ ಒಂದು ಹತ್ತದ್ರಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ನಾವು ಅಂಧಭಕ್ತರಾಗಿದ್ರೇನೆ ದೇಶ ಪ್ರೇಮಿಗಳನ್ನು ಮನಸ್ಥಿತಿ ಬಂದ್ಬಿಟ್ಟಿದೆ. ಬಹುಶಃ ಈ ಕಾರಣಕ್ಕೇನೆ ಭಗವದ್ಗೀತೆ ಕೂಡ ಅದೇ ತರ ಒಂದು ಭಕ್ತಿಯನ್ನ, ಒಂದು ಶರಣಾಗತಿಯನ್ನ ಹೇಳ್ತಾ ಇರೋದ್ರಿಂದ ಅದನ್ನ ಹೆಚ್ಚು ಪ್ರಮೋಟ್ ಮಾಡ್ತಾ ಇರ್ಬೋದಾ?
ಶರಣಾಗತಿಯನ್ನೇ ಅದು ಮುಖ್ಯವಾದಂಥ ಮೌಲ್ಯವನ್ನಾಗಿ ಇಟ್ಕೊಂಡು ಹೊರಟಿರ್ತಕ್ಕಂಥ ಗ್ರಂಥ.
ಈಗ
ಇದೇನೇ ವಿರೋಧಾಭಾಸ ನೋಡಿ.
ಹ್ಮ್
ಕಡೆಯಲ್ಲೂ ಕೂಡ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಪ್ರಶ್ನೆ ಕೇಳಬೇಕಪ್ಪ ಅಂತ.
ಹ್ಮ್
ಪ್ರಶ್ನೆಯಿಂದಲೇ ಶುರುವಾದ್ದು ಭಗವದ್ಗೀತೆ ಮೊದಲನೇ ಅಧ್ಯಾಯ ಪೂರ್ತಿ ಪ್ರಶ್ನೆಗಳನ್ನು ಕೇಳುವಂಥದ್ದು, ಯಾಕೆ ಹೀಗಾಗ್ತಾ ಇದೆ, ಹೀಗಾಗಬಾರ್ದು.
ಶುರುವಾದದ್ದು. ಶುರುವಾದ ಪ್ರಶ್ನೆ.
ಕಡೆಯಲ್ಲೂ ಆತ ಹೇಳೋದು, ನಿನಗೆ ಸ್ವಾತಂತ್ರ್ಯ ಇದೆ, ನಿನಗೆ ಬೇಕಾದಂಥ ಒಂದು ತೀರ್ಮಾನ ಅಂತ ತಗೋ. ನಾನು ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ನಾನು ಹಿಡಿತದಲ್ಲಿ ಇಟ್ಕೊಂಡ್ಬಿಟ್ಟು ವ್ಯವಸ್ಥೆಯನ್ನು ಯಾವ ರೀತಿಯಲ್ಲೂ ಕೂಡ ನೀನು ಅಲ್ಗಾಡಿಸೋದಕ್ಕೆ ಹೋಗ್ಬೇಡ, ಇರೋದು ನೀರು ಹೋಗಿ ಒಪ್ಕೋ ಅನ್ನೋ ಒಂದು ಮನಸ್ಥಿತಿಯನ್ನು ಸೃಷ್ಟಿ ಮಾಡಿ ನೀನು ಸ್ವತಂತ್ರವಾಗಿದ್ದೀಯಾ, ನೀನು ಇಷ್ಟ ಬಂದಿದ್ದು ಮಾಡ್ಕೊ ಅಂತಂದ್ರೆ ಇದೇ ಬುದ್ಧಿವಂತಿಕೆ.
ಆಮೇಲೆ ಪ್ರಶ್ನೆ ಕೇಳೋದು ಕರೆಕ್ಟ್.
ಭಗವದ್ಗೀತೆ ಮಾಡಿರ್ತಕ್ಕಂಥ ದೊಡ್ಡ ಅಪಚಾರಗಳಲ್ಲಿ ಇದು ಮುಖ್ಯ.
ಹ್ಮ್ ಹ್ಮ್
ಯಾವುದು ವೈರುಧ್ಯ ಇದೆಯೋ ಅಲ್ಲಿ ವೈರುಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ, ಇರಬಾರ್ದು ಅನ್ನೋ ರೀತಿಯಲ್ಲಿ ಪ್ರತಿಪಾದನೆ ಮಾಡ್ತಾ ಹೊರಟು.
ಹ್ಮ್
ಆ ದೃಷ್ಟಿಯಿಂದ ಈ ಗ್ರಂಥವನ್ನು ನೋಡಿದ್ರೆ ದಾರ್ಶನಿಕ ಪ್ರಮೇಯಗಳನ್ನು ಬಿಡಿ, ನಿಮಗೆ ಅದರಲ್ಲಿ ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ ಏನೆಲ್ಲ ಸಾಮಾನ್ಯವಾಗಿ ಮೌಲ್ಯಗಳು ಅಂತ ಹೇಳಿ ಹೇಳ್ತಾರೋ ಅವೆಲ್ಲ ಇವೆ.
ಅವೆಲ್ಲ ಇದೆ. ಹ್ಮ್
ಆಪಸ್ತಂಭ ಧರ್ಮಸೂತ್ರ ಅಂತ ಒಂದು ಅಥವಾ ಮನು ಯಾರನ್ನಾದ್ರೂ ತಗೊಳ್ಳಿ, ಯಾರಾದರೂ ಚಾತುರ್ವರ್ಣ್ಯ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡಿ ಇದು ಕೂಡುದು ಅಂತ ಹೇಳಿರೋ ಧರ್ಮಶಾಸ್ತ್ರ ಉಂಟಾ?
ಹ್ಮ್ ಹ್ಮ್ ಸಮರ್ಥನೆ ಮಾಡಿರೋದು ಎಲ್ಲದಕ್ಕೂ.
ಎಲ್ಲರೂ ಸಮರ್ಥನೆ ಮಾಡೋರು, ಭಗವದ್ಗೀತೆಯನ್ನು ಸಮರ್ಥನೆ ಮಾಡುತ್ತೀ ಹೊರತು ಯಾರ್ರೀ ಆ ಪರಮಾತ್ಮನಿಗೆ ಅಷ್ಟು ಬುದ್ಧಿ ಇರೋದು ಬೇಡವಾ?
ಹೌದು.
ಒಂದು ಸಮ ಸಮಾಜವನ್ನು ನಿರ್ಮಾಣ ಮಾಡೋದು ಬಿಟ್ಟು ಏರುಪೇರು ಇಷ್ಟೊಂದಿದ್ದು ಆ ಏರುಪೇರನ್ನು ಸಂಪೂರ್ಣವಾಗಿ ನೀನು ಅಂಗೀಕರಿಸಬೇಕು ಅನ್ನೋ ರೀತಿಯಲ್ಲಿ ವ್ಯವಹಾರ. ಇದು ಯಾವ ತತ್ವಶಾಸ್ತ್ರ? ತತ್ವಶಾಸ್ತ್ರ ಮುಖ್ಯವಾಗಿ ಬದಲಾವಣೆಗೆ ಬೇಕಾಗುವಂಥ ಒಂದು ಸಾಮಗ್ರಿಯನ್ನು ಕೊಡಬೇಕೆ ಹೊರತು ಯಥಾಸ್ಥಿತಿಯನ್ನು ಇನ್ನೂ ಹೆಚ್ಚು ಹೆಚ್ಚು ಪರಿಪೂರ್ಣವಾಗಿ ಗಟ್ಟಿಗೊಳಿಸ್ತಕ್ಕಂಥದ್ದಲ್ಲ ಅದ್ರ ಕೆಲಸ. ನನಗೇನೋ ಒಂದು ಸಂಘರ್ಷದಲ್ಲಿ ನನಗೆ ವಿಪತ್ಕಾರಿಯಾದಂಥದ್ದಿದೆ ಅಂತಂದರೆ ಅದಕ್ಕಿರ್ತಕ್ಕಂಥ ಒಂದೇ ಪರಿಹಾರ ಅಂದರೆ ಆ ಸನ್ನಿವೇಶವನ್ನು ಬದಲಾವಣೆ ಮಾಡಬೇಕು ಅಂತ. ಒಬ್ಬ ಫಿಲಾಸಫರ್ ಇದ್ದ, ಅವನು ಹೇಳ್ದ, philosophers have interpreted the world in several ways, the question however is to change it ಅಂತ. ಇರ್ತಕ್ಕಂಥದ್ದು ಬದಲಾವಣೆ ಮಾಡೋದಕ್ಕೆ ಬೇಕಾದಂಥ ಸೂತ್ರವನ್ನು ನಮ್ಮ ಮುಂದೆ ಇಡಪ್ಪ ಅಂತ ಕೇಳಿದ್ರೆ ತತ್ವಶಾಸ್ತ್ರ ಅದೇ ತಾನೇ ಮಾಡಬೇಕಾದ್ದು. ಯಾವುದೋ ಒಂದು ಸನ್ನಿವೇಶವನ್ನು ವಿಶ್ಲೇಷಣೆ ಮಾಡಿ ಇದಕ್ಕೆ ಕಾರಣ ಹೀಗಿದೆ, ಆ ಕಾರಣವನ್ನು ತೆಗೆದು ಹಾಕಿದ್ರೆ ಫಲಿತಾಂಶ ಬೇರೆ. ಬುದ್ಧ ಉದಾಹರಣೆಗೆ ಪ್ರತೀತ್ಯ ಸಮುತ್ಪಾದ ಅಂತ ಹೇಳಿ, ಏನ್ ಪ್ರತೀತ್ಯ ಸಮುತ್ಪಾದ ಅಂದ್ರೆ ಏನೋ ಕಂಟಕ ತರುವಂಥ ಒಂದು ಸನ್ನಿವೇಶ ಇದೆ, ಆ ಮೂಲ ಏನು ಅನ್ನೋದನ್ನು ತಿಳ್ಕೊಡ್ರಿ ಮೊದಲು, ಕಾರಣ ಹುಡುಕ್ರಿ.
ಕಾಸ್.
ದುಃಖ ಇದೆಯಾ, ದುಃಖ ಕಾರಣ ಏನು ಅಂತ ಹುಡುಕಿ, ಆ ಕಾರಣದ ನಿರ್ಮೂಲನೆ ಆದಾಗ ನಿಮ್ಮ ದುಃಖನೂ ನಿರ್ಮೂಲನೆ ಆಗುತ್ತೆ. ಅದಕ್ಕೆ ಬೇರೆ ಇನ್ಯಾವ ಮಾರ್ಗವೂ ಇಲ್ಲ.
ಕರೆಕ್ಟ್.
ಅದು ಇಲ್ಲಿ ನೀವು ಮನಸ್ಸನ್ನು ಆ ರೀತಿಯಲ್ಲಿ ಮಾರ್ಪಡಿಸ್ಕೊಂಡ್ಬಿಟ್ರೆ ಯಾವುದು ವಸ್ತುಸ್ಥಿತಿ ಹೇಗೆ ಇರಲಿ, ಯಾವ ರೀತಿಯಲ್ಲೂ ಕೂಡ ನಿಮಗೆ ಆತಂಕವನ್ನು ಉಂಟು ಮಾಡಲ್ಲ ಅನ್ನೋ ತತ್ವವನ್ನು ಹೇಳ್ತಾ ಇದೆ ಅಂತಂದ್ರೆ, ನಿಮ್ಮನ್ನು ಅಸಹಾಯಕರನ್ನಾಗಿ ಮಾಡ್ತಕ್ಕಂಥ ಒಂದು ತತ್ವವನ್ನು ನಿರೂಪಣೆ ಮಾಡುತ್ತೆ. ಅದಕ್ಕೆ ಬೇಕಾದಷ್ಟು ಬಣ್ಣಗಳನ್ನು ಹಾಕಿ ದೊಡ್ಡ ದೊಡ್ಡ ಗೀತಾ ಜ್ಞಾನ ಯಜ್ಞ ಎಲ್ಲ ಮಾಡ್ಬೋದು. ಗೀತಾ ಜ್ಞಾನ ಯಜ್ಞ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಪ್ರಸ್ತುತವಾದಂಥ ಸಾಮಾಜಿಕ ಸಂದರ್ಭದಲ್ಲಿ ಏನು ಏರುಪೇರುಗಳಿವೆ ಅನ್ನೋದನ್ನು ಪ್ರಶ್ನೆ ಮಾಡಿ ವ್ಯಾಖ್ಯಾನ ಮಾಡ್ತೀವ. ನೋಡಿ, ಮೊನ್ನೆ ನೀವಾಗಲೇ ಅದನ್ನು ಪ್ರಸ್ತಾಪ ಮಾಡಿದ್ದೀರಿ, ನಮ್ಮ ದೇಶದಲ್ಲಿ ಇವತ್ತು ಬೌದ್ಧಿಕ ವಾತಾವರಣ ಹೇಗಿದೆ. ಭಗವದ್ಗೀತೆಯನ್ನು ಬಿಡಿ, ಭಗವದ್ಗೀತೆ ಯಾರೋ ಓದೋರು ಓದ್ಕೋತಾರೆ, ಓದದೇ ಇದ್ರು ಏನೋ ಹಣೆಯಲ್ಲಿ ಬರೆದಿದೆ, ಲಲಾಟ ಲಿಖಿತ ರೇಖಾ ಪರಿಮಾಷ್ಟುಂ ನ ಶಕ್ಯತೆ, ಹಾಗೆ ಹೇಳೋರು ಇರ್ತಾರೆ. ಆದರೆ ನಮ್ಮಲ್ಲಿ ಇವತ್ತು ಎಂಥ ಒಂದು ಬೌದ್ಧಿಕ ದಾರಿದ್ರ್ಯ ಉಂಟಾಗಿದೆ ಅಂದರೆ, ಒಬ್ಬ ಆಕೆ ಮೊನ್ನೆ ಹೇಳಿದ್ದಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಕ್ರಿಸ್ತಪೂರ್ವ 8ನೇ ಶತಮಾನದಲ್ಲೇ ನಮ್ಮ ದೇಶದಲ್ಲಿತ್ತು.
ಅದೇನು ಪಾಂಡಿತ್ಯ ಇದೆಯೋ ಆಕೆಗೆ. ಅಷ್ಟಾಧ್ಯಾಯಿ ಅಂತ ಒಂದು ಗ್ರಂಥ ಇದೆ ನಮ್ಮಲ್ಲಿ, ಪಾಣಿನಿ ಬರೆದಿರೋದು, ಅತ್ಯಂತ ಅಮೂಲ್ಯವಾದಂಥ ಗ್ರಂಥ. ಯಾವ ಕಂಪ್ಯೂಟರ್ ಕೊಟ್ಟರು ಅಂಥದ್ದೊಂದು ಮಾಡೋದು ಕಷ್ಟ ಇರ್ಬೋದು.
4ನೇ ಶತಮಾನ, ಕ್ರಿಸ್ತಪೂರ್ವ 4ನೇ.
ಅದೇನು ಇಲ್ಲದೆ ಇರುವಾಗ 4ಕ್ಕಿಂತಲೂ ಹಿಂದೆ ಕ್ರಿಸ್ತಪೂರ್ವ 7ನೇ ಶತಮಾನ ಬಹುಶಃ ಅಥವಾ ಸುಮಾರು.
ಹ್ಮ್ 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 ಹ್ಮ್
ಅದರಲ್ಲಿ ಏನೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಣುತ್ತೆ. ನಾನು ಅದಕ್ಕೆ ಹೇಳಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ ಇರೋದು, ಹರ್ ಇಂಟೆಲಿಜೆನ್ಸ್ is artificial ಅಂತ. ನೀವು ಯಾವುದೇ ಒಂದು ಗ್ರಂಥವನ್ನು ಚಾರಿತ್ರಿಕವಾಗಿ ಅದರ ಸಂದರ್ಭ ಏನು, ಮೌಲಿಕವಾಗಿ ಅದು ಯಾವ ನಿಲುವನ್ನು ತಾಳುತ್ತೆ ಅಂತ ಸಂಬಂಧಗಳ ಬಗ್ಗೆ ಇದನ್ನ ಮಾತನಾಡಬೇಕೇ ಹೊರತು ಯಾವುದೋ ಒಂದು ಸಂಪೂರ್ಣವಾಗಿ ಇಹಲೋಕಕ್ಕೆ ಸಂಬಂಧಪಡದಲ್ಲೇ ಇರೋ ಮಟ್ಟದಲ್ಲಿ ನಾವು ಅದನ್ನು ಚರ್ಚೆ ಮಾಡಿ ಓಹೋ ಎಂಥ ಮೌಲ್ಯ ಇದೆ, ಎಂಥ ಮೌಲ್ಯ ಇದೆ, ನಾನು ನಿನಗಿಂತಲೂ ಹೆಚ್ಚು ನಿಕೃಷ್ಟನಾದವನು ಅನ್ನೋದನ್ನು ಒಪ್ಕೋ ಅಂತ ಹೇಳೋದು ಮೌಲ್ಯನ? ನೀವು ಈ ಭಗವದ್ಗೀತೆ ಪೂರ್ತಿ ಓದಿ, ಧರ್ಮಶಾಸ್ತ್ರ ಯಾವುದೇ ಓದಿ, ಕಡೆಯಲ್ಲಿ ಅವ್ರ ನಿರ್ವಚನ ಏನು?
ಅಷ್ಟೇ
ಇರೋದ್ರಲ್ಲಿ ಇರೋ ಹಾಗೆ ಒಪ್ಕೋ ಅಂತ.
ಒಪ್ಕೋ. ಹ್ಮ್
ನೀನು ಪ್ರಶ್ನೆ ಮಾಡಿದೆ, ನಾನು ನಿನಗೆಲ್ಲ ಉತ್ತರ ಕೊಟ್ಟಿದ್ದೀನಿ, ಇವಾಗ ನೀನು ಇಷ್ಟ ಬಂದಂಗೆ ಮಾಡ್ಕೊ, ನೀನು ಇಷ್ಟ ಬಂದಂಗೆ ಮಾಡ್ಕೊ ಅಂತ ಹೇಳೋದು ಯಾವಾಗ ಅಂತಂದ್ರೆ, ನೀನು ಅವನ ಮನಸ್ಸನ್ನು ಸಂಪೂರ್ಣವಾಗಿ ನಿನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದು ನಿನಗೆ ಸ್ವಾತಂತ್ರ್ಯ ಆಗಿದೆ.
ಹ್ಮ್ ಹ್ಮ್ ಹಿಡ್ತದೆ.
ನಮ್ಮ ಮನೇಲಿ ಕೂಲಿ ಆಳಾಗಿರ್ತಕ್ಕಂಥವನಿಗೂ ನಾನು ಅದನ್ನು ಹೇಳ್ಬೋದು, ನೀನೇನು ಯೋಚನೆ ಮಾಡಬೇಡ, ನಿನಗೆ ಕೂಲಿ ಕೊಡೋದಿಲ್ಲ ನಾನು, ಆದರೆ ನೀನು ಸ್ವತಂತ್ರ.
ಹ್ಮ್
ನೋಡಿ, ಈ ರೀತಿಯ ಒಂದು ಚಿಂತನೆ, ಇದನ್ನು ಪ್ರಶ್ನೆ ಮಾಡಿದ್ದು ಎಷ್ಟಿದೆ ನಮ್ಮ ಪರಂಪರೆಯಲ್ಲಿ, ಸಾಂಪ್ರದಾಯಿಕ ಹೊಂದಿರತಕ್ಕಂಥ ತತ್ವಶಾಸ್ತ್ರಗಳಲ್ಲಿ. ಇದನ್ನು ಎಷ್ಟರ ಮಟ್ಟಿಗೆ ಪರಿಹಾರ ನಾನು ಈಗಾಗಲೇ ಹೇಳಿದೆ, ಬುದ್ಧ ದುಃಖ ಇದೆ ಅಂತಂದ್ರೆ ಕಾರಣ ಕಂಡುಹಿಡ್ಕೋ, ಆ ಕಾರಣವನ್ನು ಇಲ್ದಾಗ ಮಾಡೋ ದುಃಖ ಹೋಗ್ತದೆ, ಇನ್ನು ಬೇರೆ ಯಾವ ಪರಿಹಾರವೂ ಸಾಧ್ಯ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್ ಸರಿ. ಹೌದು.
ನಾವು ಆ ಒಂದು ವಸ್ತುಸ್ಥಿತಿಯನ್ನು ವಿಶ್ಲೇಷಣೆ ಮಾಡಿ ದುಃಖಕ್ಕೆ ಕಾರಣ ಏನು ಅಂತ ಕಂಡುಹಿಡಿಯಯ್ಯ ಅಂತ ಹೇಳಿದ್ರೆ, ದುಃಖ ಅನ್ನೋದೇ ಅನಿಶ್ಚಿತವಾದ್ದು, ಅದಕ್ಕೇನೂ ಮೂರ್ತ ಸ್ವಭಾವವೇ ಇಲ್ಲ.
ಹ್ಮ್ ಹ್ಮ್
ಅಂದರೆ ನಿಮ್ಮ ಮನಸ್ಸನ್ನು ಯಾವ ರೀತಿಯಲ್ಲಿ ನಿಗ್ರಹಿಸಬೇಕು ಅಂತ ಹೇಳುತ್ತೆ ಹೊರತು ಪರಿಸರವನ್ನು ಬದಲಾವಣೆ ಮಾಡಿ ನನ್ನ ಮನಸ್ಸು ರೂಪುಗೊಳ್ಳಲಿ ಅನ್ನೋ ದೃಷ್ಟಿ ಮುಂದಿಟ್ಟಿರೋದು ಕಮ್ಮಿ.
ಬದಲಾವಣೆ ಇಲ್ಲ.
ಇದು ಪ್ರತಿಪಾದನೆ.
ಸರ್, ನೀವು ಆವಾಗಲೇ ಒಂದು ಬಹಳ ಮುಖ್ಯವಾದ ಮಾತು ಹೇಳಿದ್ರಿ. ಏನಂದ್ರೆ ತತ್ವಶಾಸ್ತ್ರದ ಉದ್ದೇಶ ಇರೋದೇ ಬದಲಾವಣೆಗೆ ಕಾರಣ ಆಗ್ಲಿಕ್ಕೆ ಅಥವಾ ಪ್ರಚೋದನೆ ಮಾಡ್ಲಿಕ್ಕೆ ಅಂತ. ನಮ್ಮ ಭಾರತೀಯ ಪರಂಪರೆ ಒಳಗಡೆ ಈ ರೀತಿಯಲ್ಲಿ ಒಂದು ಬದಲಾವಣೆಯನ್ನ ಪೂರಕವಾಗಿ ಅಥವಾ ಒಂದು ಪ್ರಗತಿಗೆ ಪೂರಕವಾಗಿದ್ದಂತಹ ತತ್ವಶಾಸ್ತ್ರಗಳು ಯಾವುದು, ಯಾವ ರೀತಿ ಅಂತ ನಿಮ್ಮ?
ಬೇಕಾದಷ್ಟಿದೆ ನಮ್ಮ ತತ್ವಶಾಸ್ತ್ರ ಪ್ರಣಾಳಿಕೆಗಳಲ್ಲಿ. ಇವಾಗ ನ್ಯಾಯದರ್ಶನ ಅಂತ ತಗೊಳ್ಳಿ ಫಾರ್ ಎಕ್ಸಾಂಪಲ್.
ಹ್ಮ್
ನಮ್ಮಲ್ಲಿ ಷಡ್ದರ್ಶನಗಳು ಅಂತ ಹೇಳ್ತೀವಿ, ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವಮೀಮಾಂಸ, ಉತ್ತರ ಮೀಮಾಂಸ.
ಹೌದು. ಹ್ಮ್ ಹ್ಮ್
ನ್ಯಾಯ ದರ್ಶನದಲ್ಲಿ ಅತ್ಯಂತ ಮೂಲಭೂತವಾದಂಥ ಸೂತ್ರ ಏನಿದೆ ಅಂತಂದ್ರೆ, ಆಚರಣೆ ಅನ್ನತಕ್ಕಂಥದ್ದು ನಿನಗೆ ನಿತ್ಯ ಸತ್ಯ ಯಾವುದು ಅನ್ನೋದನ್ನು ತಿಳಿಸ್ಕೊಡುತ್ತಪ್ಪ, ಬೇರೆ ಇನ್ಯಾವುದು ತಿಳಿಸಲ್ಲ ಅಂತ. ಇಂಗ್ಲೀಷ್ನಲ್ಲಿ ಅದನ್ನು ನಾವು practice is the criterion for truth ಅಂತ.
practice.
ಆಚರಣೆಯಲ್ಲಿ ನೋಡಿ, ನಾನು ಸುಖವಾಗಿದ್ದೀನ ಇಲ್ವಾ, ಸುಖವಾಗಿರ್ಬೇಕಾದ್ರೆ ಏನೇನು ಪರಿಕರಗಳಿರಬೇಕು, ನನ್ನ ದಾರಿದ್ರ್ಯವೋ ಇನ್ನೊಂದು ಅವಕಾಶ ವಂಚಿತನಾಗಿರ್ತಕ್ಕಂಥದ್ದು ಸಾವಿರ ಇದೆ. ಅದಿಲ್ದಲೇ ಇರಬೇಕು ಅಂತಂದ್ರೆ ಅದು ಯಾವ ಕಾರಣದಿಂದ ಅಸ್ತಿತ್ವಕ್ಕೆ ಬಂದಿದೆ ಅದನ್ನು ಹೋಗಲಾಡಿಸ್ಬೇಕು ಅಂತ. ಅದರಿಂದ ಸತ್ಯ ಯಾವುದು ಅಂತಂದ್ರೆ ಆಚರಣೆಯಲ್ಲಿ ಯಾವ ಪ್ರಯೋಗಾತ್ಮಕವಾಗಿ ಸಿದ್ಧಿಸಲ್ಪಟ್ಟಿದೆಯೋ ಅದು ಸತ್ಯ. ಸಾಮಾಜಿಕವಾಗಿ ಹಾಗಾದ್ರೆ ಏನ್ ಮಾಡಬೇಕು? ನನ್ಗೆ ಬಡತನ ಇದೆ ಅಂತಂದ್ರೆ ಬಡತನ ಯಾಕಿದೆ? ಭಗವದ್ಗೀತೆಯಲ್ಲಿ ಎಲ್ಲಾದ್ರೂ ಈ ಪ್ರಶ್ನೆಯನ್ನು ಎತ್ತಿರೋದುಂಟಾ? ಅದ್ವೈತ ವೇದಾಂತಿಗಳು ಯಾರಾದ್ರೂ ಈ ಪ್ರಶ್ನೆಯನ್ನು ಎತ್ತಿರೋದುಂಟಾ? ಪ್ರಪಂಚ ಎಲ್ಲಾನು ಮಾಯೆ ಅಂತ ಹೇಳೋದು ಸುಲಭ. ನೀನ್ ಸುಖವಾಗಿ ಊಟ ಮಾಡ್ಕೊಂಡಿರೋವಾಗ ಎಲ್ಲ ಮಾಯೆ, ಎಲ್ಲ ಮಾಯಾದ ಊಟ ಯಾಕೆ ಮಾಡ್ತಾ ಇದೀಯಾ ಬೇರೆಯವ್ರ ಮೇಲೆ ದರ್ಪ ತೋರಿಸ್ಕೊಂಡು?
ಹ್ಮ್
ಅದನ್ನು ಸಾಮಾಜಿಕ ಪ್ರಶ್ನೆಗಳನ್ನ ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಬೇಕೋ ಅದಕ್ಕೆ ವಿಮುಖವಾಗತಕ್ಕಂಥ ರೀತಿಯಲ್ಲಿ ಭಗವದ್ಗೀತೆ ಒಂದು ಪರ್ಯಾಯವನ್ನು ಕೊಡುತ್ತೆ. ಆ ಪರ್ಯಾಯ ಅಸಹಾಯಕತೆಯನ್ನ ಉಪದೇಶ ಮಾಡುತ್ತೆ ಹೊರತು ಕ್ರಿಯಾತ್ಮಕವಾಗಿ ಮಧ್ಯಪ್ರದೇಶ ಮಾಡಿ ಸಾಮುದಾಯಿಕವಾಗಿ ಯಾವುದೋ ಒಂದು ಆಚರಣೆಯ ಮುಖಾಂತರ ನನಗೆ ಏನು ಆಕಾಂಕ್ಷೆ ಇದೆಯೋ ಬದಲಾವಣೆ ಬರಬೇಕು ಅಂತ ಹೇಳಿ ಅದನ್ನು ತರೋದಕ್ಕೆ ಬೇಕಾದಂಥ ಉಪಕರಣವನ್ನು ನಮಗೆ ನೀಡೋದಿಲ್ಲ.
ಮಾಡುತ್ತೆ. ನೀವು ನ್ಯಾಯತತ್ವದ ಉದಾಹರಣೆ ಕೊಡ್ತಾ ಇದ್ದೀರಿ, ಎಕ್ಸಾಂಪಲ್ಸ್ ಅಂದ್ರೆ ಇದಕ್ಕೆ ಭಿನ್ನವಾಗಿ ಇರುವಂತ ಫಿಲಾಸಫಿಗಳು.
ಲೋಕಾಯತ ಅಂತ ಒಂದು ತತ್ವಶಾಸ್ತ್ರ ಪ್ರಣಾಳಿಕೆ ಇದೆ. ಅವ್ರು ಹೇಳ್ತಾರೆ, ಈ ಮೌಢ್ಯವನ್ನು ತುಂಬಿಕೊಂಡು ಯಾವುದನ್ನು ನಂಬೋದಕ್ಕೆ ಏನೂ ಆಧಾರವಿಲ್ವೋ ತಾರ್ಕಿಕವಾಗಿ ಅದನ್ನು ನಂಬಿಕೊಂಡು ಯಾವುದೋ ಐತಿಹ್ಯದ ಮಾತುಗಳು ಇತ್ಯಾದಿಗಳನ್ನೆಲ್ಲ ನಂಬಿಕೊಂಡು ಕೂತಿದ್ರೆ ಆಗೋದಿಲ್ಲಪ್ಪ. ಕಾರ್ಯಕಾರಣ ಭಾವ ಅನ್ನೋದು ಒಂದು ಇದೆಯಲ್ಲ, ಸಾಮೂಹಿಕ ನೆಲೆಯಲ್ಲಿ ಅದನ್ನು ಅನ್ವಯ ಮಾಡುವಂತ. ನಾನು ದುಃಖ ಇದೆ ಅಂತಂದ್ರೆ 10 ಕಾರಣಗಳಿವೆ ನನ್ನ ದುಃಖಕ್ಕೆ. ದುಃಖ ಇಲ್ಲ ನನಗೆ ಅಂತ ಹೇಳಿ ನೀನು ತಪಸ್ಸು ಮಾಡ್ಕೊಂಡು ಕೂತಿದ್ರೆ ಬಹಳ ಸಂತೋಷ ಇರಲಿ. ಆದರೆ ಇಡೀ ಸಮಾಜಕ್ಕೆ ಅನ್ವಯವಾಗುವಂಥ ಒಂದು ಮೌಲಿಕತೆಯನ್ನು ಕಂಡುಹಿಡಿತೀರಾ, ಅಥವಾ ಹೀಗೆ ಒಬ್ಬೊಬ್ಬ ವ್ಯಕ್ತಿನೂ ತನಗೆ ಮೋಕ್ಷ ಸಾಧಿಸ್ಕೊಂಡು ಹೋಗ್ತಕ್ಕಂಥ, ಅಂದರೆ ಕೃತಕವಾಗಿ ಯಾವುದನ್ನು ನಾವು ನಮ್ಮ ಮೇಲೆ ಬೌದ್ಧಿಕವಾಗಿ ಹೇರ್ಕೊಂಡಿದ್ದೇವೋ ಅದರಿಂದ ವಿಮುಕ್ತಿಯನ್ನು ಪಡೆಯೋ ಮಾರ್ಗಕ್ಕೆ ಹೋಗೋದ್ರ ಬದಲು ಅದನ್ನು ಅಂಗೀಕರಿಸಿ ಇದಕ್ಕೆ ಪರ್ಯಾಯ ಇಲ್ಲ ಅನ್ನತಕ್ಕಂಥ ಒಂದು ನೆಲೆಯಲ್ಲಿ ಭಗವದ್ಗೀತೆ ನಮ್ಮ ಮನಸ್ಸನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಹೊರಡುತ್ತೆ ಅಂತಕ್ಕಂಥದ್ದು ಒಂದು ಅಂಶ. ಹಾಗಾದ್ರೆ ಅದು ಮೌಲಿಕವಾಗಿರೋದೇನು ಇಲ್ವಾ ಅಂತಂದ್ರೆ ಖಂಡಿತ ಹಾಗೆ ಹೇಳೋಕ್ಕಾಗಲ್ಲ. ಯಾರೇ ಆಗಲಿ ಅದು ಎಷ್ಟು ಸೊಗಸಾಗಿ ಬರೆದಿದ್ದಾನೆ ಅಂತಂದ್ರೆ, ತರ್ಕ ಇಲ್ಲದೆ ಇದ್ರೂ ಕೂಡ ತಾರ್ಕಿಕವಾದಂಥ ಪದ್ಧತಿಯನ್ನು ಅನುಸರಿಸಿ ತನ್ನ ವಾದವನ್ನು ಅವನು ಮಂಡಿಸದೇ ಇದ್ರೂ ಕೂಡ ನಿಮ್ಮ ಮನಸ್ಸು ಪ್ರಶ್ನೆ ಹಾಕತಕ್ಕಂಥದ್ದು ಅನಗತ್ಯ ಅನ್ನೋ ಒಂದು ನೆಲೆಯಲ್ಲಿ ನಿಮ್ಮನ್ನು ಕೂಡ್ಸತ್ತೆ ಕಡೆ ಕರ್ಕೊಂಡು. ನಿನಗೆ ಸ್ವಾತಂತ್ರ್ಯ ಕೊಟ್ಟಿದ್ದೀನಿ, ನಿನ್ನ ಇಷ್ಟ ಬಂದಾಗ ಮಾಡ್ಕೋ ಅಂತ. ನಾನೊಂದು ಉದಾಹರಣೆ ಕೊಟ್ಟಿದ್ದೀನಿ ನನ್ನ ಪುಸ್ತಕದಲ್ಲಿ ಇದ್ರ ಬಗ್ಗೆ. ಹೆನ್ರಿ ಫೋರ್ಡ್ ಇದ್ದ ನೋಡಿ, ಅವನು ಯಾವಾಗಲೂ ಕಾರುಗಳೆಲ್ಲ ಕರಿ ಕಾರೇ. ಯಾರೋ ಕೇಳಿದಂತೆ, ಏನು ಹೀಗೆಲ್ಲ ಕರಿ ಕಾರುಗಳೇ ಮಾಡ್ತಾರೆ? ಏನೇನಪ್ಪ ನನಗೇನು ಕರಿ ಕರಿ ಅಂತ ವ್ಯಾಮೋಹ ಏನಿಲ್ಲ, ನೀನು ಯಾವುದೇ ಬಣ್ಣದ ಬೇಕಾದರೂ ಮಾಡು, ಆದ್ರೆ ಅದು ಕರಿಯಾಗಿದ್ದರೆ ಸಾಕು. ಭಗವದ್ಗೀತೆ ಮಾಡೋದು ಅದೇ ಕಡೆಯಲ್ಲಿ. ನಾನು ನಿನ್ಗೆ ಹೇಳಿದ್ದೀನಿ, ಇವಾಗ ನಿನ್ನ ಇಷ್ಟ ಬಂದಂಗೆ ಮಾಡ್ಕೊ. ನೀನು ಏನು ಇಷ್ಟಪಡಬೇಕು ಅನ್ನೋದನ್ನ ಹೇಗೆ ಹೇಳಿದ್ದೀಯಪ್ಪ?
ನಾನೇ ನಿರ್ಧಾರ.
ಮಧ್ಯಪ್ರವೇಶದಿಂದ ಯಾವುದನ್ನಾದ್ರೂ ಬದಲಾಯಿಸಬಹುದು ಅನ್ನೋ ಸೂತ್ರವನ್ನು ನನ್ನ ಮುಂದೆ ಇಟ್ಟಿದ್ದೀಯಾ? ಅಥವಾ ಇದು ನಮ್ಮ ಕೈ ಮೀರಿರ್ತಕ್ಕಂಥದ್ದು, ನಾವೇನು ಮಾಡೋಕ್ಕಾಗೋದಿಲ್ಲ, ಅವರೆಲ್ಲ ಆಗ್ಲೇ ಸತ್ತೋಗಿದ್ದಾರೆ, ನೀನೇನಿದ್ರು ಬಂದು ಇವಾಗ ನಿಮಿತ್ತ ಮಾತ್ರ ಭವ ಸವ್ಯಸಾಚಿ.
ನಿಮಿತ್ತ.
ನಿಮಿತ್ತ ಮಾತ್ರ ಆಗುತ್ತೆ ಅಂದ್ರೆ ಏನರ್ಥ? ಈಗಾಗಲೇ ಆಗೋಗ್ಬಿಟ್ಟಿದೆ ಏನು ಒಂದು. ಅಂದ್ರೆ ಅಸಹಾಯಕತೆಯನ್ನ ನೀವು ಒಂದು ಮೌಲ್ಯವನ್ನಾಗಿ ಸ್ವೀಕರಿಸಿ ಹೇಗಾದ್ರೂ ಇದ್ಕೊಳ್ಳಿ. ನನ್ನ ಮೇಲೆ ಸವಾರಿ ಮಾಡ್ತಾ ಇದ್ದಾನ, ನಾನು ಏನ್ ಮಾಡೋಕ್ಕಾಗುತ್ತೆ, ನಾನು ನಾಲ್ಕನೇ ವರ್ಣದವನು, ನನಗೆ ಯಾವತ್ತಾಗಾದ್ರೂ ಮೊದಲನೇ ವರ್ಣದಲ್ಲಿ ಜನ್ಮ ತಾಳೋದಕ್ಕೆ ಅವಕಾಶ ಕೊಡ್ತೀಯಾ? ಮಾಡ್ತಾ ಇರು ಹೀಗೆ. ಅಂದ್ರೆ ಅಚಲವಾದಂಥ ಒಂದು ಸಾಮಾಜಿಕ ಸನ್ನಿವೇಶವನ್ನ ಮೌಲಿಕವಾದ್ದು ಅಂತ ಪ್ರತಿಪಾದನೆ ಮಾಡೋದಿದೆಯಲ್ಲ, ಬದಲಾವಣೆ ಅನ್ನೋದು ಅನಗತ್ಯ ಅಂತ ಹೇಳುವಂಥದ್ದು ಇದೆಯಲ್ಲ.
ಕರ್ಮ ಮಾಡೋದು.
ನೋಡಿ, ಏನೇನೋ ವೈಭವೋಪರಿತವಾದಂಥ ಮಾತುಗಳನ್ನು ಹೇಳಿ ಅಂಥ ತತ್ವ ಇದೆ, ಪ್ರಾಯೋಗಿಕವಾಗಿ ನೆಲದ ಮೇಲೆ ನಿಂತ್ಕೊಂಡು ಸುತ್ತಮುತ್ತ ಇರ್ತಕ್ಕಂಥ ಸನ್ನಿವೇಶವನ್ನು ಗ್ರಹಿಸಿ ಏನು ಮಾಡಬೇಕು ಅನ್ನೋದಕ್ಕೆ ಏನಾದ್ರು ಉತ್ತರ ಕೊಡುತ್ತೆ ಭಗವದ್ಗೀತೆ ಅಂತ ಕೇಳಿದ್ರೆ, ನಿನ್ನ ಮನಸ್ಸನ್ನ ಆ ಕಡೆಗೆ ಕೇಂದ್ರೀಕರಿಸ್ಬಿಡಿ, ಎಲ್ಲ ಸರಿ ಹೋಗುತ್ತೆ. ಅಂದರೆ ಬೌದ್ಧಿಕವಾಗಿ ನಿಮ್ಮನ್ನ ನಿಶಸ್ತ್ರಕ್ಕೆ ಗುರಿ ಮಾಡತಕ್ಕಂಥ ಒಂದು ಕೆಲಸವನ್ನು ಭಗವದ್ಗೀತೆ ಮಾಡುತ್ತೆ. ಚರ್ಚೆ ಮಾಡತಕ್ಕಂಥ ಒಂದು ವಿಧಾನವನ್ನು ಪೋಷಿಸಿ ಅದು ಯಾವ ರೀತಿಯಲ್ಲಿ ಚರ್ಚೆ ಮಾಡಬೇಕು, ಸಾಮೂಹಿಕವಾದಂಥ ಜೀವನವನ್ನು ಪರ್ಯಾಯವನ್ನು ಕಂಡುಕೊಳ್ಳೋದಕ್ಕೆ, ಅದನ್ನು ಮಾಡೋದ್ರ ಬದಲು ಸ್ಥಗಿತತೆಯನ್ನೇ ಮೌಲ್ಯವನ್ನಾಗಿ ನಮ್ಮ ಮುಂದೆ ಇಡ್ತಕ್ಕಂಥದ್ದು ಭಗವದ್ಗೀತೆ. ನಾನು ಬಹಳ ಗೌರವ ಇಟ್ಕೊಂಡು ಭಗವದ್ಗೀತೆಯನ್ನ ಸಂತೋಷದಿಂದ ಓದ್ಕೊಂಡ್ರು ಸಾಮಾಜಿಕ ಆರ್ಥಿಕ ಸನ್ನಿವೇಶದ ಬಗ್ಗೆ ಭಗವದ್ಗೀತೆ ನಿಲುವು ಏನು ಅಂತ ಹೇಳಿ ಪ್ರಶ್ನೆ ಮಾಡಿದಾಗ
ಯಥಾಸ್ಥಿತಿ ಕಾಪಾಡೋದು,
ಯಥಾಸ್ಥಿತಿ, ಸ್ಟೇಟಸ್ ಕೋಯಿಸಮ್.
ಭಗವಂತ ಮಾಡಿದಾನೆ ಇದನ್ನ, ಆದ್ರಿಂದ ನೀನು ಸ್ವೀಕರಿಸ. ಆ ಭಗವಂತನ ಕೇಳ್ತೀನಿ, ಯಾಕಯ್ಯ ಮಾಡಿದೆ ಹಿಂಗೆ ಅಂತ. ಅದೆಲ್ಲ ಕೇಳ ಭಗವಂತ. ಅದನ್ನೇ ನಾನು ಹೇಳಿದ್ದು, disarming the mind instead of provoking the mind. ನಮಗೆ ಬೇಕಾಗಿರ್ತಕ್ಕಂಥದ್ದು ಇಂಟರಾಗೇಷನ್. ಯಾಕೆ ಹೀಗಿದೆ, ಯಾಕೆ ಹೀಗಾಯಿತು, ಬದಲಾವಣೆ ಸಾಧ್ಯವೇ, ಹೇಗೆ ಸಾಧ್ಯ, ಮಧ್ಯಪ್ರವೇಶ ಹೇಗೆ ಮಾಡಬೇಕು, ಅದಕ್ಕೆ ಯಾವ ರೀತಿಯಲ್ಲೂ ಕೂಡ ಒಂದು ಉತ್ತಮವಾದಂಥ ಮಾರ್ಗದರ್ಶನ ಭಗವದ್ಗೀತೆಯಲ್ಲಿ ಇಲ್ಲ.
ಸರ್, ಆದ್ರೆ ಈಗ ಅದೇ ಭಗವದ್ಗೀತೆ ಇನ್ನೊಂದು ರೀತಿಯಲ್ಲಿ ಯಥಾಸ್ಥಿತಿನ ಹೇಳ್ತಾನೆ, ಹಿಂಸೆಗೆ ಪ್ರಚೋದನೆ ನೀಡುತ್ತೆ. ಈಗ ಅರ್ಜುನ ಅಷ್ಟೆಲ್ಲ ಹೇಳ್ದಾಗ್ಲೂ ಕೂಡ, ನನ್ನ ಬಂಧು ಬಳಗವನ್ನು ನಾನು ಕೊಲ್ಬೇಕಾಗತ್ತೆ ಕೃಷ್ಣ ಅಂದಾಗ್ಲೂ ಕೂಡ, ಇಲ್ಲ ಇಲ್ಲ ಕೊಲ್ಲೋದು ನಿನ್ನ ಒಂದು ಜವಾಬ್ದಾರಿ, ಅದು ನೀನೊಂದು ಏನು ವೀರ್ ಸ್ವರ್ಗಕ್ಕೆ ಸೇರಕ್ಕಾದ್ರೂ ಅಥವಾ ರಾಜನಾಗಿ ಬದುಕಕ್ಕಾದ್ರೂ ನೀನು ಕೊಲ್ಲಬೇಕು ಅಂತ ಅದೇ ಕೃಷ್ಣ ಹೇಳ್ತಾನೆ. ಈಗ ಮೊನ್ನೆ ನರೇಂದ್ರ ಮೋದಿ ಅವರು ಕೂಡ ಈ ಯಾವ ರೀತಿ ಹೇಳಿದ್ದಾರೆ ಅಂತಂದ್ರೆ, ನಾವು ಯಾಕೆ ಭಗವದ್ಗೀತೆ ಓದ್ಬೇಕು ಅಂತ ಬಂದಾಗ, ನಾವು ರಕ್ಷಣೆಯನ್ನ ಮಾಡಬೇಕು ದೇಶವನ್ನ, ಸುದರ್ಶನ ಚಕ್ರ ನಮಗೆ ಮಾದರಿ, ನಾವು ಅದನ್ನ ಸುದರ್ಶನ ಚಕ್ರವನ್ನ ಒಂದು ಐಕನ್ ಆಗಿ ನೋಡ್ಬೇಕು ಅನ್ನೋ ರೀತಿಯಲ್ಲಿ ಆ ರೀತಿ ರಿಲೇಟ್ ಮಾಡ್ತಾ ಹೋಗಿದ್ದಾರೆ ಅವರು. ಅಂದ್ರೆ ಇವ್ರು ಕೊಡ್ತಿರ್ತಕ್ಕಂಥ ಸಂದೇಶ, ಈಗ ನಾವು ಸಂವಿಧಾನದ ಮೂಲಕ ಅಹಿಂಸಾ ತತ್ವವನ್ನು ಅಳವಡಿಸ್ಕೊಂಡಿದ್ದೀವಿ ಇವತ್ತು, ಅಥವಾ ಇಡೀ ಜಗತ್ತಲ್ಲೇ ಅಹಿಂಸೆ ಇರಬೇಕು ಅಂತ ಮಾತಾಡ್ತಿದೀವಿ. ಯಾವುದೋ ಒಂದು ದೇಶ ಇನ್ನೊಂದು ದೇಶ ಮೇಲೆ ದಾಳಿ ಮಾಡಿದಾಗಲೂ ಕೂಡ, ಅಥವಾ ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡಿದಾಗಲೂ ಕೂಡ ಅದನ್ನ ತಪ್ಪುವುದು, ನಾವು ಅಹಿಂಸಾ ನೆಲೆಯಲ್ಲೇ ಅದನ್ನ ಇದು ಮಾಡ್ತಕ್ಕಂಥದ್ದು. ಆದ್ರೆ ಇಲ್ಲಿ ಇನ್ನೊಂದು ರೀತಿಯಲ್ಲಿ ಪ್ರಚೋದನೆಗೆ, ಒಂದು ದುರಭಿಮಾನಕ್ಕೆ ಭಗವದ್ಗೀತೆ ಇಟ್ಕೊಂಡು ಪ್ರಚೋದನೆ ಮಾಡ್ತಾ ಇದ್ದಾರ ಅಂತ.
ನೋಡಿ, ಪ್ರಾಯೋಗಿಕವಾಗಿ ನೋಡಿದ್ರೆ ನಮ್ಮ ಸುದರ್ಶನ್ ಚಕ್ರ ನಮ್ಮ ದೇಶದ ಚರಿತ್ರೆಯನ್ನು ರೂಪಿಸಿದ್ದು ಬಹಳ ಕಡಿಮೆ.
ಹ್ಮ್
ಪಾಶುಪತಾಸ್ತ್ರ, ಆಗ್ನೇಯಾಸ್ತ್ರ ಎಲ್ಲ ಇದ್ದ ದೇಶ ನಮ್ಮದು ಹೇಳಿಕೆಗೆ.
ಹ್ಮ್ ಹ್ಮ್
ನರೇಂದ್ರ ಮೋದಿಯವರು ಏನೇ ಸುದರ್ಶನ್ ಚಕ್ರ ಹೇಳಿದ್ರು ಕಡೆಗೆ ಅವ್ರಿಗೆ ನಮ್ಮ ಮಿಲಿಟ್ರಿ ಅವ್ರು ಏನು ಮಾಡ್ತಾರೆ, ನಮ್ಮ ಏರ್ಫೋರ್ಸ್ ಏನು ಮಾಡುತ್ತೆ ಅನ್ನೋದನ್ನೇ ಅವಲಂಬಿಸಿದೆ.
ಹ್ಮ್ ಅದೇ
ಇದು ಹೇಳೋದಕ್ಕೂ ಮಾಡೋದಕ್ಕೂ ವ್ಯತ್ಯಾಸ ಇದೆ. ನಾವು ಆಕ್ರಮಣಗಳಿಗೆಲ್ಲ ಗುರಿಯಾದಾಗ ಯಾವ ರೀತಿಯಲ್ಲಿ ಭಗವದ್ಗೀತೆ ನಮಗೆ ಒಂದು ಬಲವನ್ನು ತಂದುಕೊಡ್ತು ಅಥವಾ ತಂದುಕೊಡ್ಲಿಲ್ಲ. ಮಾನಸಿಕವಾಗಿ ಕೆಲವ್ರಿಗೆ ಬಲವನ್ನು ತಂದುಕೊಟ್ಟಿದೆ. ಖುದಿರಾಮ್ ಬಗ್ಗೆ ಹೇಳ್ತಾರೆ, ಅವ್ನು ನೇಣುಗಂಬಕ್ಕೆ ಹೋಗುವಾಗ ಭಗವದ್ಗೀತೆ ಕೈಲಿ ಇಟ್ಕೊಂಡು ಹೋದ.
ಹ್ಮ್ ಹ್ಮ್
ಆದ್ದರಿಂದ ಭಗವದ್ಗೀತೆ ನಿನಗೆ ನಿಜವಾಗ್ಲೂ ಕೂಡ ಪ್ರಾಬಲ್ಯವನ್ನ ಯಾವ ರೀತಿಯಲ್ಲಿ ಸಿದ್ಧಿಸ್ಕೋಬಹುದು ಅನ್ನೋದನ್ನು ಹೇಳ್ಕೊಡುತ್ತೆ ಅಂತ ಸುಮ್ಮನೆ ವಾದ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಆದರೆ ಚರಿತ್ರೆಯನ್ನು ನೀವು ನೋಡಿದಾಗ ಯಾತಕ್ಕೆ ನಮ್ಮ ದೇಶ ಇಷ್ಟೊಂದು ಆಕ್ರಮಣಗಳಿಗೆ ಗುರಿಯಾಯಿತು ಅನ್ನೋದನ್ನು ನೋಡ್ಕೊ.
ಹ್ಮ್
ಇವತ್ತು ಕೂಡ ಯಾಕೆ ಇಷ್ಟೊಂದು ಜನ ಹೊಟ್ಟೆಗಿಲ್ಲದೆ ಜೀವನ ನಡೆಸ್ತಾ ಇದ್ದಾರೆ ಅನ್ನೋದು ನೋಡಬೇಕು. ನೀವು ಸುದರ್ಶನ್ ಚಕ್ರ ಇಟ್ಕೊಂಡು 50 ಟನ್ ಭತ್ತ ಬೆಳೆಯೋದಿದ್ರೆ ಅದು ಬೇರೆ ಇರ್ತಾ ಇತ್ತು. ಭತ್ತ ಬೆಳೆಯೋದಕ್ಕೆ ಬೇರೆ ಮಾರ್ಗ ಇದೆ. ನಿಮ್ಮ ನೈಸರ್ಗಿಕ ಸಂಪತ್ತನ್ನು ಯಾವ ರೀತಿಯಲ್ಲಿ ರೂಢಿಸ್ಕೋಬೇಕು ಅನ್ನೋದಕ್ಕೆ ಯಾವುದೋ ಒಂದು ಕ್ರಮ ಇರಬೇಕು. ಅಂಥವನ್ನೆಲ್ಲ ಅನುಸರಿಸದೆ ಸುದರ್ಶನ ಚಕ್ರ ಇದೆ ನನ್ನ ಹತ್ರ ಅಂತ ಕೂತ್ಕೊಂಡಿದ್ರೆ ದೇಶ ಕಂಗಾಲಾಗತ್ತೆ ಅಷ್ಟೇ. ಇದು ಮಾತನಾಡೋದಕ್ಕೂ ಕೂಡ ಯಾವುದಾದ್ರೂ ಒಂದು ತರ್ಕದ ಬೆಂಬಲ ಇರಬೇಕು. ಭಾವುಕತೆಯಿಂದ ಏನು ಹೇಳೋದು, ಅದರಿಂದ ಎಲ್ಲನೂ ಕೂಡ ನಾವು ನಿರ್ಮೂಲ ಮಾಡ್ತೀವಿ ಅಥವಾ ನಮ್ಮ ಪರಾಕ್ರಮ ಹೆಚ್ಚತ್ತೆ. ಇದು ಆ ರೀತಿಯ ಮಾತಿನಿಂದ ಯಾವ ರೀತಿಯ ಪರಿಣಾಮ ಉಂಟಾಗುತ್ತೆ ಅಥವಾ ಆಗೋದಿಲ್ಲ ಅನ್ನೋದು ಯಾರು ಬೇಕಾದರೂ ಅರ್ಥ ಮಾಡ್ಕೊ. ಭಾವುಕತೆಯಿಂದ ಯಾವುದೋ ಒಂದು ಹೇಳ್ಬಿಟ್ರೆ ನಮ್ಮ ದೇಶ ನಮ್ಮ ದೇಶ ಅಂತ ನಮ್ಗೆಲ್ರಿಗೂ ಕೂಡ ಆ ರೀತಿಯ ಗರ್ವ ಇದ್ದೇ ಇದೆ, ಇರಬೇಕಾದ್ದೇನೆ. ಆದ್ರೆ ಸುಮ್ಮನೆ ಆ ಗರ್ವ ಇದೆ ಅಂತ ಹೇಳ್ಕೊಂಡು ಕೂತಿದ್ರೆ ಸರಿ ಇಲ್ಲ. ಅಂಬಾನಿ ಇಷ್ಟೊಂದು ಲೂಟಿ ಮಾಡ್ತಾ ಇರುವಾಗ ಆ ಲೂಟಿ ಇಲ್ಲದೆ ಇರೋ ಹಾಗೆ ಮಾಡಿದ್ರೆ 1000 ಜನಕ್ಕೆ ಏನೋ ಒಂದು ದೊರೆಯಬೇಕಾದಂಥ ದೊರೆಯುತ್ತೆ ಅನ್ನೋದು ವಾಸ್ತವ. ಅದೇ ಆ ರೀತಿಯ ಚಿಂತನೆಯನ್ನು ಮಾಡಿದೆ. ಯೋಜನೆ ಅನ್ನೋದೇ ಬೇಕಿಲ್ಲ, ಆರ್ಥಿಕತೆ ಅನ್ನೋದನ್ನು ನಾವು ನಿಯಂತ್ರಿಸಬೇಕಾದ್ದೇ ಇಲ್ಲ. ಈ ರೀತಿಯ ನೀತಿಯನ್ನು ಇಟ್ಕೊಂಡು ಸಶಕ್ತರನ್ನಾಗಿಸ್ತೀವಿ, ದೇಶವನ್ನು ಮುಂದಕ್ಕೆ ಕೊಂಡು ಹೋಗ್ತೀವಿ ಅಂತಂದ್ರೆ ಒಂದು 10 ಜನ ಅಲ್ಲಿರೋರು ಅಲ್ಲೇ ಸಿದ್ಲಿಂಗಯ್ಯನವರು ಒಂದು ನಾಟಕ ಬರೆದಿದ್ರು, ಅಲ್ಲೇ ಕುಂತವ್ರೆ ಅಂತ. ಅಲ್ಲೇ ಕುಂತಿರೋರು ಅಲ್ಲೇ ಕುಂತಿರ್ತಾರೆ, ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅದರಿಂದ ಈ ಭಾವುಕತೆಯಿಂದ ಯಾವುದನ್ನು ಕೂಡ ಪರಿಹಾರ ಸಿಕ್ಕೋದಿಲ್ಲ.
ಆಗಲ್ಲ.
ವ್ಯಾವಹಾರಿಕವಾಗಿ ನಾವು ಪ್ರತಿಯೊಂದು ಪ್ರಶ್ನೆಯೂ ಕೂಡ ಅರ್ಥೈಸಿ ಅದರ ಹಿಂದೆ ಏನಿದೆ, ಮುಂದೆ ಏನಾಗಬೇಕು ಅನ್ನೋದಕ್ಕೆ ನನ್ನ ಮಧ್ಯಪ್ರವೇಶ ಯಾವ ರೀತಿ ಆಗಬೇಕು ಅನ್ನೋ ಚಿಂತನೆಯಿಂದ ಮಾತ್ರ ಮೌಲಿಕವಾದಂಥ ಒಂದು ವಸ್ತುವನ್ನು ನಮ್ಮದಾಗಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಹೊರತು ಕೃತಕವಾದಂಥ ಕೆಲವು ಪರ್ಯಾಯಗಳನ್ನೆಲ್ಲ ಹುಡುಕೊಂಡು ಅಬ್ಸ್ಟ್ರಾಕ್ಷನ್ಸ್ ಅಂತ ಹೇಳ್ತೀವಿ ನೋಡಿ, ಅದರಿಂದ ಏನು ಸಿದ್ಧಿಸ್ಕೊಳ್ಳೋದು ಸಾಧ್ಯ. ಆಬ್ಸ್ಟ್ರಾಕ್ಟ್ ಲೆವೆಲಲ್ಲಿ ಭಗವದ್ಗೀತೆ ಚೆನ್ನಾಗಿರುವುದನ್ನು ಹೇಳುತ್ತೆ. ಅವನು ನ್ಯೂಕ್ಲಿಯರ್ ಇದನ್ನು ಮಾಡಿದಾಗ ಓಪನ್ಹೈಮರು ಭಗವದ್ಗೀತೆ ವಾಕ್ಯ ಹೇಳ್ಬಿಡು, ಓ ಭಗವದ್ಗೀತೆ ವಾಕ್ಯ ಅವನು ಹೇಳ್ದ. ಅದನ್ನು ಹೇಳಿದ್ಮೇಲೆ ಕಾಲೋಸ್ಮಿ ಅಂತಲೂ ಹೇಳ್ದ, ಎಲ್ಲ ವಿನಾಶ ಮಾಡೋದಕ್ಕೆ ಬಂದಿದ್ದೇನೆ ನಾನು ಅಂತಲೂ ಹೇಳ್ತಾನೆ.
ಹೌದು.
ಅದರಿಂದ ಯಾವುದೇ ಸನ್ನಿವೇಶವನ್ನು ತರ್ಕಬದ್ಧತೆಯನ್ನು ನಮ್ಮದನ್ನ ಇಟ್ಕೊಂಡು ಅಸ್ತ್ರವನ್ನಾಗಿ ವಿಶ್ಲೇಷಣೆ ಮಾಡಿ ಯಾತಕ್ಕೆ ಈ ರೀತಿ ಇದೆ, ಯಾರಿಗೋಸ್ಕರ ಏನು ಮಾಡಬೇಕಾಗಿದೆ, ಪರ್ಯಾಯ ಏನು, ಇದು ಮುಖ್ಯವೇ ಹೊರತು ನಿನ್ನ ಮನಸ್ಸನ್ನು ನಿಗ್ರಹಿಸಿಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಎಲ್ಲ ವಾಸ್ತವ ಸನ್ನಿವೇಶ ಬದಲಾವಣೆ ಆಗ್ಬೇಕಾದ್ ಹೇಗೆ ಅಂತ ಯೋಚನೆ ಮಾಡುವಾಗ ಅದೆಲ್ಲ ಬೇಡ, ನೀವು ನಿಮ್ಮ ಮನಸ್ಸನ್ನು ನಿಗ್ರಹ ಮಾಡ್ಕೋಬೇಕು ಅನ್ನೋದು ಬಹಳ ಒಳ್ಳೆಯ ಮಾತು.
ಹೌದು.
ಶಾಂತತೆಯಿಂದ ಇರಬೇಕು ಅನ್ನೋದು, ಶಾಂತ ಚಿತ್ತ ಇರಬೇಕು. ಯಾವುದೇ ಒಬ್ಬ ಮನಃಶಾಸ್ತ್ರಜ್ಞನ ಕೇಳಿದ್ರು ಹೇಳ್ತಾನೆ ಅದನ್ನು. ಅದನ್ನು ಹೇಗೆ ಸಿದ್ಧಿಸ್ಕೋತೀರಿ? ಸಾಮೂಹಿಕವಾಗಿ ಒಂದು ಜೀವನ ಕ್ರಮವನ್ನು, ಪರ್ಯಾಯವನ್ನು ಕಂಡುಹಿಡಿಯುವಾಗ ಇದನ್ನು ಹೇಗೆ ಅನ್ವಯಿಸ್ಕೋತೀರಿ? ವೈಯಕ್ತಿಕ ನೆಲೆಯಲ್ಲಿ ನೀವು ಯಾವ ನಿಲುವು ತಗೋತೀರಿ ಅನ್ನೋದಕ್ಕೂ, ಸಾಮೂಹಿಕವಾಗಿ ಒಂದು ಮೌಲ್ಯವನ್ನ ನೀವು ರೂಪಿಸುವಾಗ ಯಾವ ನಿಲುವನ್ನು ತಗೋತೀರಿ, ಕ್ರಮ ಅನುಸರಿಸ್ತೀರಿ. ಭಗವದ್ಗೀತೆಯನ್ನು ಆ ದೃಷ್ಟಿಯಿಂದಲೂ ನೋಡಬೇಕು ಅಂತ ಹೇಳಿ ನನಗನ್ಸುತ್ತೆ.
ಸರ್, ಈಗ RSS ನಂತಹ ಸಂಸ್ಥೆಗಳು ಯಾಕೆ ಭಗವದ್ಗೀತೆಯನ್ನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರಮೋಟ್ ಮಾಡೋ ಕೆಲಸ ಮಾಡ್ತಾ ಇದ್ದಾವೆ ಅಂತ?
ನಮಗೆ ಬೇರೆಯವ್ರ ಮನಸ್ಸನ್ನು ನಮ್ಮ ಹಿತಕ್ಕೆ, ನಮ್ಮ ಆದರ್ಶಗಳಿಗೆ, ನಮ್ಮ ಪರಿಪ್ರೇಕ್ಷ್ಯಕ್ಕೆ ಬೇಕಾಗುವ ರೀತಿಯಲ್ಲಿ ರೂಪಿಸಬೇಕು ಅಂತಂದರೆ ಏನೇನೋ ಅಸ್ತ್ರಗಳನ್ನು ಬಳಸ್ಬೇಕಾಗ್ತದೆ. ಬೌದ್ಧಿಕವಾಗಿ ಪ್ರಶ್ನೆ ಮಾಡ್ತಕ್ಕಂಥ ರೀತಿಯಲ್ಲಿ ಒಬ್ಬನ ಕೈ ಹಿಡಿದು ನಡೆಸ್ಕೊಂಡು ಹೋಗೋದಕ್ಕೂ, ಪ್ರಶ್ನೆ ಹಾಕೋದು ಬೇಕಿಲ್ಲಪ್ಪ, ನಮಗೆಲ್ಲ ಗೊತ್ತಿದೆ ಉತ್ತರಗಳು ಅಂತ ಹೇಳಿ ಮೌಢ್ಯವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಹತೋಟಿಯಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಒಂದು ಆ ಆಸಕ್ತಿ ಯಾವಾಗಿದೆಯೋ ಆವಾಗ ನಿಮ್ಮ ಚಿಂತನಾ ಕ್ರಮವೇ ಬೇರೆ ಆಗ್ಬಿಡುತ್ತೆ. ಇದರಿಂದ ಮೂಲಭೂತವಾಗಿ ಹಾಕೋಬೇಕಾದಂಥ ಪ್ರಶ್ನೆ, ಬದಲಾವಣೆ ಅನ್ನತಕ್ಕಂಥದ್ದನ್ನು ನೀವು ನಿರೀಕ್ಷೆ ಮಾಡ್ತೀರಾ ಅಥವಾ ಸ್ಥಗಿತತೆಯನ್ನೇ ಮೌಲ್ಯ ಅಂಥೇಳಿ ನೀವು ಒಪ್ಕೋತೀರಾ ಅಂತ.
ಸರ್, ಈಗ ಕ್ರೈಸ್ತರಿಗೆ ಬೈಬಲ್ ಇದೆ, ಮುಸ್ಲಿಮರಿಗೆ ಖುರಾನ್ ಇದೆ, ಆ ಥರ ಹಿಂದೂಗಳಿಗೆ ಭಗವದ್ಗೀತೆ ಅನ್ನೋದು ಒಂದು ಧರ್ಮ ಗ್ರಂಥವ ನಿಮ್ಮ ಅಭಿಪ್ರಾಯ?
ಯಾವ ಧರ್ಮ ಗ್ರಂಥ ಏನು ಮಾಡಿದೆ ಅನ್ನೋದನ್ನು ನೋಡಿದ್ರೆ ಅದು ಬೈಬಲ್ ಆಗಲಿ ಕುರಾನ್ ಆಗಲಿ ಎಲ್ಲರೂ ಏನು ಹೇಳೋದು, ಜ್ಞಾನ ಸರ್ವಸ್ವವೂ ಹಿಂದೆನೇ ಇತ್ತು ಅಂತ. ಬೈಬಲ್ನಲ್ಲೇ ಎಲ್ಲ ಇದೆ. ಕ್ರಿಯೇಷನ್ ಬಗ್ಗೆ ಬೇಕಾ ಉತ್ತರ ಇದೆ, ನೀತಿ ಬಗ್ಗೆ ಬೇಕಾ ಉತ್ತರ ಇದೆ. ಅಷ್ಟೆಲ್ಲ ಇದ್ದು ಹಾಗಾದ್ರೆ ಯಾಕೆ ಸಮಾಜ ಹೀಗೆ ಉಳ್ಕೊಂಡು ಬಂದಿದೆ 5,000 ವರ್ಷದಿಂದ, 10,000 ವರ್ಷದಿಂದ? ಅದರಿಂದ ನೀವು ಯಾವುದೇ ಒಂದು ಗ್ರಂಥವನ್ನ, ತತ್ವಶಾಸ್ತ್ರವನ್ನ, ಸಾಹಿತ್ಯದ ಮೌಲ್ಯವನ್ನ ಯಾವ ರೀತಿ ಅರ್ಥೈಸ್ತೀರಿ, ಯಾವುದಕ್ಕೆ ಬಳಸ್ಕೋತೀರಿ ಅನ್ನೋ. ಬೈಬಲ್ನಲ್ಲಿ ಎಲ್ಲ ಇದೆ, ಒಳ್ಳೆಯವರಾಗಿರಿ ಅಂತ ಎಲ್ಲರೂ ಹೇಳಿದಾರಪ್ಪ. ಒಳ್ಳೆಯವರಾಗಿರೋದಕ್ಕೆ ಸಾಧ್ಯವಿಲ್ಲದಲ್ಲೇ ಇರುವಂಥ ಸನ್ನಿವೇಶ ರಚನೆ ಆದ ಹೇಗೆ? ಅದರಿಂದ ಬೈಬಲ್ ಇದೆ, ಕುರಾನ್ ಇದೆ, ಅದೇನು ಕೆಲಸ ಮಾಡ್ತಾ ಇದೆಯೋ ಭಗವದ್ಗೀತೆನೂ ಮಾಡುತ್ತೆ ಅನ್ನೋದಾದ್ರೆ ಅಂಗೀಕರಿಸಿ, ಹಾಗೆ ಅದೇ ಮಾಡೋದು ಅದು.
ನಿಮ್ಮನ್ನು ನಿರ್ವೀರ್ಯಗೊಳಿಸ್ತಕ್ಕಂಥದ್ದು, ನೀವು ಶರಣಾಗತಿಯ ಒಂದು ಸ್ಥಾನವನ್ನು ಒಪ್ಕೊಂಡು ಅದೇ ಮೌಲ್ಯ ಅಂತ ಹೇಳಿರೋ ಹಾಗೆ ಮಾಡ್ತಕ್ಕಂಥದ್ದು.
ಮಾನಸ. ಹ್ಮ್
ನಾವೇನೂ ಮಾಡೋಕ್ಕಾಗೋದಿಲ್ಲ, ಭಗವಂತ ಮಾಡಿದ್ದಾನೆ ಆದ್ದರಿಂದ ಹೀಗಿದೆ.
ಹ್ಮ್
ನಾವೇನು ಮಾಡಬೇಕು ಅಂದರೆ ಬೇರೆ ಭಗವಂತನೇ ರಚಿಸ್ಬಿಡೋಣ. ಎಲ್ಲರ ಆಸಕ್ತಿಯನ್ನೂ ಕೂಡ ಪೂರೈಸಬೇಕು ಅಂತ ಯಾವ ಇಚ್ಛೆಯನ್ನು ಹೊಂದಿರೋ ಭಗವಂತ ಬರ್ತಾನೋ ಅಂಥ ಭಗವಂತನ ಬರೋ ಹಾಗೆ ನಾವು ಹೊಸ ಒಂದು ಸಂಹಿತೆಯನ್ನು ರಚನೆ ಮಾಡೋಣ.
ಹ್ಮ್ ಅಂತ ಭಗವಂತ ಭಗವಂತ.
ಹಿಂದಿನ ಸಂಹಿತೆಗಳಿಗೆ ಗೌರವ ಮತ್ತೆ ಅದನ್ನು ತಿಳ್ಕೋಬೇಕಾದಂಥ ಅವಶ್ಯಕತೆ ಖಂಡಿತವೂ ಇದೆ.
ಹ್ಮ್
ಅದರಲ್ಲಿ ನಮಗೆಲ್ಲ ಬಹಳ ಆಪ್ಯಾಯಮಾನವಾಗುವಂಥ ಸಾವಿರಾರು ಅಂಶಗಳಿವೆ.
ಹ್ಮ್
ಅದನ್ನೆಲ್ಲ ಗ್ರಹಿಸ್ತಾ ಮೌಢ್ಯದ ಪ್ರಕಾರ ನಾವು ಮುಂದಕ್ಕೆ ಹೋಗ್ಬೇಕು ಅನ್ನೋ ಯಾವ ಒಂದು ಪ್ರಣಾಳಿಕೆಯನ್ನು ಇಟ್ಟಿದ್ದಾರೋ ಅದನ್ನು ನಾವು ಪ್ರಶ್ನೆ ಮಾಡಿ ದೂರ ಇಟ್ಟು ಪರ್ಯಾಯ ಮಾರ್ಗವನ್ನು ಕಂಡುಹಿಡ್ಕೋಬೇಕು.
ಹ್ಮ್
ಭಗವದ್ಗೀತೆ ಅದಕ್ಕೂ ಕೂಡ ಪ್ರೇರಣೆ ಕೊಡೋದಕ್ಕೆ ಸಾಧ್ಯ ಇದೆ.
ಹ್ಮ್
ಅದರಿಂದ ನೀವು ಅದನ್ನು ಯಾವ ರೀತಿ ಬಳಸ್ತೀರಿ, ಯಾವ ರೀತಿ ಅರ್ಥೈಸ್ತೀರಿ ಅನ್ನೋದನ್ನು ಆಧರಿಸಿದೆ.
ಬರುತ್ತೆ. ಹ್ಮ್
ನಾವು ಮಾನವ ಪರವಾಗಿ, ಅವನ ಏಳಿಗೆಯ ಪರವಾಗಿ ಯಾವ್ಯಾವ ಗ್ರಂಥಗಳನ್ನೆಲ್ಲ ಬಳಸ್ಕೋಬೋದು ಆ ಗ್ರಂಥಗಳ ಪೈಕಿ ಭಗವದ್ಗೀತೆಯನ್ನು ಇಟ್ಕೊಂಡು ಇದು ತ್ಯಾಜ್ಯವಾದ್ದು, ವರ್ಜ್ಯವಾದ್ದು, ಇದು ಅಂಗೀಕಾರಾರ್ಹವಾದ್ದು, ಇದು ಮೌಲಿಕವಾದ್ದು, ಮೌಲಿಕವಾದ್ದೇನು ಅಂತ ಗುರುತಿಸ್ಬಿಟ್ಟು ಅದನ್ನು ಹೇಳೋದ್ರ ಬದಲು ಹಾ ಹಾ ಹೂ ಹೂ ಅಂತ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗೋದ್ರಿಂದ ಭಗವದ್ಗೀತೆಗೆ ಶ್ರೇಯಸ್ಸು ಉಂಟಾಗೋದಿಲ್ಲ.
ಹ್ಮ್ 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 ಹ್ಮ್
ಅದರ ಅರ್ಥವನ್ನೇ ಸರಿಯಾಗಿ ತಿಳ್ಕೊಳ್ಳದೆ ಬಾಯಿಗೆ ಬಂದಿದ್ದು ಮಾತನಾಡ್ಕೊಂಡಿರೋದ್ರಿಂದ ಭಗವದ್ಗೀತೆಗೆ ಒಳ್ಳೆಯದೇನೂ ಆಗಲ್ಲ.
ಹ್ಮ್
ಒಂದು ಮಾತಿದೆ, ವೇದ ಕೆಲವು ಸಲ ಬಹಳ ನೊಂದ್ಕೊಳ್ಳುತ್ತಂತೆ.
ಹ್ಮ್ ಹ್ಮ್
ಬಿಭೇತಿ ಅಲ್ಪಶ್ರುತಾದ್ವೇದ ಮಾಮಯಂ ಪ್ರತರಿಷ್ಯತಿ ಅಂತ ಮಹಾಭಾರತದಲ್ಲಿ ಬರೋ ವಾಕ್ಯ ಇದು.
ಹ್ಮ್
ವೇದ ನಡುಗ ಹೋಗ್ಬಿಡುತ್ತಂತೆ, ಅಯ್ಯೋ ನನ್ನನ್ನು ಕೊಲ್ತಾ ಇದ್ದಾನೆ ಇವನು ಬಂದು ಅಂತೇಳಿ.
ಹ್ಮ್
ಭಗವದ್ಗೀತೆಯನ್ನು ಇಟ್ಕೊಂಡು ನಾವು ಎಷ್ಟೋ ವೇಳೆ ಅದರಲ್ಲಿರೋ ಮೌಲಿಕವಾದಂತಹದ್ದನ್ನ ಕೊಂದು
ಹ್ಮ್
ಅಮಾನುಷವಾದಂಥ ಎಷ್ಟೋ ಪ್ರಕ್ರಿಯೆಗಳಿಗೆ ಅದು ಸಮರ್ಥನೆ ನೀಡುತ್ತೆ ಅನ್ನೋ ಮಾಡಿಟ್ಟಿದ್ದೀವಲ್ಲ.
ಹ್ಮ್.
ಭಗವದ್ಗೀತೆ ಬಹಳ ನೊಂದ್ಕೋತಾ ಇರ್ಬೇಕು. ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇಷ್ಟೊತ್ತವರೆಗೂ ಕೂಡ ಭಗವದ್ಗೀತೆ ಅಂತ ಒಂದು ಗ್ರಂಥವನ್ನು ನಾವು ಹೇಗೆ ಅರ್ಥ ಮಾಡ್ಕೋಬಹುದು, ಒಂದು ವಸ್ತುನಿಷ್ಠವಾದಂತಹ ನೆಲೆ ಒಳಗಡೆ ಅದನ್ನು ಹೇಗೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯತೆ ಅಂತ ಹೇಳಿ ಭಾಳಷ್ಟು ವಿಷಯಗಳನ್ನು ನಮ್ಮ ಜೊತೆಗೆ GR sir ಹಂಚ್ಕೊಂಡ್ರು. ಅವರಿಗೆ Kannada Planet ಪರವಾಗಿ, ನಿಮ್ಮೆಲ್ಲರ ಪರವಾಗಿ ವಂದನೆಗಳು. Thank you sir.
ನಮಸ್ಕಾರ. ನಮಸ್ಕಾರ.
ಮತ್ತು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದ ನಿಮಗೂ ಸಹ ವಂದನೆಗಳು.